ಕಾರ್ಗಿಲ್ ಬೆಟ್ಟದ ಟೈಗರ್ ಹಿಲ್ ಬೆಟ್ಟವನ್ನ ವಶಪಡಿಸಿಕೊಳ್ಳುವ ಜವಾಬ್ದಾರಿಯನ್ನ 18 ಗ್ರೆನೈಡಿಯರ್ಸ್ಗೆ ಮತ್ತು ಸಿಖ್ ರೆಜಿಮೆಂಟ್ಗೆ ನೀಡಲಾಗಿತ್ತು. ಗ್ರೆನೈಡಿಯರ್ಸ್ಗಳು ಕಡಿದಾದ ಬೆಟ್ಟವನ್ನ ಏರಬೇಕಾಗಿತ್ತು. ಆ ಬೆಟ್ಟವನ್ನ ಏರುವಾಗ ಒಂಚೂರು ಶಬ್ದವನ್ನ ಮಾಡದೆ ಬೆಟ್ಟವನ್ನ ಏರಬೇಕಾಗಿತ್ತು. ಯಾಕಂದ್ರೆ ಶಬ್ದವಾದ್ರೆ ಪಾಕಿಸ್ತಾನಿ ಸೈನಿಕರ ಗಮನ ಈ ಕಡೆ ಬರ್ತಿತ್ತು. ಮೇಲಿನಿಂದ ಸುಲಭವಾಗಿ ಫೈರಿಂಗ್ ಅನ್ನ ಮಾಡೋದಕ್ಕೆ ಪಾಕಿಸ್ತಾನಿ ಸೈನಿಕರಿಗೆ ಸುಲಭ ಆಗ್ತಿತ್ತು. ಹೀಗೆ ಗ್ರೆನೈಡಿಯರ್ಸ್ಗಳು ಬೆಟ್ಟವನ್ನ ಏರುವಂತಹ ಸಂದರ್ಭದಲ್ಲಿ ಯೋಗೇಂದ್ರ ಸಿಂಗ್ ಯಾದವ್ ಅವರು ಒಂದು ಹಗ್ಗವನ್ನ ಬೆಟ್ಟಕ್ಕೆ ಒಗೆದು ಬೆಟ್ಟವನ್ನು ಏರೋದಕ್ಕೆ ಆರಂಭ ಮಾಡ್ತಾರೆ. 7 ಜನರನ್ನ ಬೆಟ್ಟದ ಮೇಲೆ ಕರೆದುಕೊಳ್ತಾರೆ. ಇನ್ನು 11 ಜನ ಕೆಳಗಡೆನೆ ಇರ್ತಾರೆ. ಅದೇ ಸಂದರ್ಭದೊಳಗಡೆ ಒಂದು ಬಂಡೆ ಶಬ್ದ ಮಾಡುತ್ತಾ ಕೆಳಗಡೆ ಬೀಳ್ತದೆ. ಪಾಕಿಸ್ತಾನಿ ಸೈನಿಕರ ಪೂರ್ತಿ ಗಮನ ಆ ಕಡೆ ಬರ್ತದೆ. ಫೈರಿಂಗ್ ಅನ್ನ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಮೇಲೆ ಇರೋದು 7 ಜನ ಮಾತ್ರ. ಮೇಲೆ ಬಂಕರ್ಗಳಲ್ಲಿ ಅಡಗಿದ್ದ ಪಾಕಿಸ್ತಾನಿ ಸೈನಿಕರ ಮೇಲೆ ಗ್ರೆನೇಡ್ಗಳಿಂದ ದಾಳಿಯನ್ನು ಮಾಡ್ತಾ ಯೋಗೇಂದ್ರ ಸಿಂಗ್ ಯಾದವ್ ಅವರು ಹೋಗ್ತಾರೆ. ಮೊದಲಿಗೆ ಕೆಲವು ಬಂಕರ್ಗಳನ್ನು ವಶಪಡಿಸಿಕೊಂಡ ನಂತರ ಪಾಕಿಸ್ತಾನಿ ಸೇನೆ ಕಕ್ಕಾಬಿಕ್ಕಿ ಆಗ್ತದೆ. ಆಗ 130ಕ್ಕೂ ಹೆಚ್ಚು ಜನರನ್ನ ಅವರು ಕರೆದುಕೊಂಡು ಬರ್ತಾರೆ. ಆದರೆ ಭಾರತೀಯ ಸೈನಿಕರು 7 ಜನ ಮಾತ್ರ. 7 ಜನ ಭಾರತೀಯ ಸೈನಿಕರು 130ಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರನ್ನ ಎದುರಿಸಬೇಕಾಗಿತ್ತು. ಯೋಗೇಂದ್ರ ಸಿಂಗ್ ಯಾದವ್ ಅವರು ದೊಡ್ಡ ಧೈರ್ಯವನ್ನ ಮಾಡಿ ಪಾಕಿಸ್ತಾನಿ ಸೈನಿಕರ ಮೇಲೆ ಗ್ರೆನೇಡ್ಗಳನ್ನ ಎಸೆಯುತ್ತಾ ಫೈರಿಂಗ್ ಅನ್ನ ಮಾಡ್ತಾ ಸಾಕ್ತಾರೆ. 35ಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರನ್ನ ಈ 7 ಜನರು ಸೇರಿಕೊಳ್ತಾರೆ. ಆದಾಗ್ಲೇ 6 ಜನ ತಾಯಿ ಭಾರತಾಂಬೆಯ ಸೇವೆಯನ್ನ ಮುಗಿಸಿ ತಮ್ಮ ಪ್ರಾಣಾರ್ಪಣೆಯನ್ನ ಅಲ್ಲಿ ಮಾಡಿರ್ತಾರೆ. ಯೋಗೇಂದರ್ ಸಿಂಗ್ ಯಾದವ್ ಅವರು ಮಾತ್ರ ತಾವು ಸತ್ತಿರೋದಿಲ್ಲ, ಆದ್ರೆ ಸತ್ತವರಂತೆ ಮಲಗಿ ಬಿಡ್ತಾರೆ. ಆದ್ರೆ ಪಾಕಿಸ್ತಾನಿ ಸೈನಿಕರು ಆ ಎಲ್ಲ 7 ಜನರ ಹತ್ತಿರ ಬಂದರು ಸತ್ತಿದ್ದಾರೋ ಇಲ್ಲವೋ ಎನ್ನುವುದನ್ನ ಖಚಿತಪಡಿಸಿಕೊಳ್ಳೋದಕ್ಕಾಗಿ ಅವರ ಮೇಲೆ ಮತ್ತೊಮ್ಮೆ ಫೈರಿಂಗ್ ಅನ್ನ ಮಾಡ್ತಾರೆ. ಯೋಗೇಂದರ್ ಸಿಂಗ್ ಯಾದವ್ ಅವರು ಅಷ್ಟಾದರೂ ಕೂಡ ಅವರ ಜೀವ ಹೋಗಿರೋದಿಲ್ಲ, ತಾವು ಉಸಿರಾಡ್ತಾ ಇರ್ತಾರೆ. ಪಾಕಿಸ್ತಾನಿ ಸೈನಿಕರು ತಾವು ಗೆದ್ದೆವು ಎನ್ನುವಂತಹ ಖುಷಿಯೊಂದಿಗೆ ಮರಳಿ ಹೋಗ್ತಾ ಇರ್ತಾರೆ. ಆದರೆ ಯೋಗೇಂದರ್ ಸಿಂಗ್ ಯಾದವ್ ಅವರು ತಮ್ಮ ಜೇಬಿನಲ್ಲಿ ಗ್ರೆನೇಡ್ಗಳು ಇರೋದನ್ನ ನೆನಪಿಸ್ಕೊಳ್ತಾರೆ. ಹಾಗೋ ಹೀಗೋ ಕಷ್ಟಪಟ್ಟು ಎದ್ದು ಗ್ರೆನೇಡ್ಗಳನ್ನ ತೆಗೆದುಕೊಂಡು ಪಾಕಿಸ್ತಾನಿ ಸೈನಿಕರ ಮೇಲೆ ಎಸಿತಾರೆ. ಎಸೆದು ಮತ್ತೊಂದಿಷ್ಟು ಜನ ಪಾಕಿಸ್ತಾನಿ ಸೈನಿಕರನ್ನ ಕೊಲ್ತಾರೆ. ಆದರೆ ಯೋಗೇಂದ್ರ ಸಿಂಗ್ ಯಾದವ್ ಅವರು ಸತ್ತವರಂತೆ ಮಲಗಿ ಜೀವಂತವಾಗಿದ್ದರೂ ಕೂಡ ಪಾಕಿಸ್ತಾನಿ ಸೈನಿಕರ ಮೇಲೆ ದಾಳಿಯನ್ನ ಮಾಡಿ ಟೈಗರ್ ಹಿಲ್ ಪರ್ವತವನ್ನ ವಶಪಡಿಸಿಕೊಳ್ತಾರೆ.